ಯಾವ ಹಾಡ್ಬೇಕು ಹೇಳ್ರಿ?
ಯಾವ್ಯಾವ ಆಡ್ತಿ?
ಭಕ್ತಿಲಿ ಕೊಡು ಜಾನಪದ ಪಿಕ್ಚರು. ನಾನು ಒಂದು ಸ್ವಂತ ಬರ್ತೇನ್ರಿ.
ಯಾವ್ದ್ರ ಆಡಿ ಸಾಯಿ?
ಫಸ್ಟ್ ಭಕ್ತಿ ಕಡೆ ಆಡ್ತೇನೆ.
ಹಾ ಹಾ.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು ಗುರುವೆ ದೈವ ದಾತರ.
ಬೇರೆ ಸಾಂಗ್ ಆಡು, ಬೇರೆ ಆಡು, ಬೇರೆ.
ಸರ್ ಜಾನಪದ ಅಲ್ರಿ?
ಹಾ,
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಇಟ್ಟತನ ಬರುವಾಗ ಹಳ ಹೊಡಿತಿದ್ದ ನಿಂತ ಕಿಡಿಕ್ಯಾಗ.
ಮುಚ್ಚ ಬಾಯಿ ಅದು ಮತ್ತೆ ಹೊರಗಿದ್ದಾರ ಮಗನ.
ಏ ಬ್ಯಾಡ್ರಿ ಸರ್,
ಹುಡುಗಿಯರ್ ನೋಡಿ ಆಡದ್ರ ಮುದುಕಿ ನೋಡಿ ಆಡಕತ್ತಿಯಲ್ಲ ಲೇ.
ಏ ಲೈಟಿಗೆ ಕಾಣ್ಲಿಲ್ರಿ ಸರ್.
ಬೇರೆ ಆಡ.
ಸರ್ ಪಿಕ್ಚರ್ ಕಡೆ ಅಲ್ರಿ, ರವಿಚಂದ್ರ ಸಾಂಗ್.
ಹಾ ಆಡ.
ಬಿದ್ದಿ ಬಿದ್ದಿ
ಸುಮ್ಮನೆ ಆಡ್ಲೆ.
ಸರ್ ಡ್ಯಾನ್ಸ್ ಮಾಡ್ಕೊಂಡಾರ ಸರ್.
ಹಾಡು ಅದ ಸಾಂಗ.
ಹಾ ಸರ್,
ಬೇರೆ ಆಡ್ಬೇಕು.
ಅದು ನನ್ನ ಇಷ್ಟವಾದ ಸಾಂಗ್ ಸರ್.
ಅವ್ರ ರವಿಚಂದ್ರಂದ
ಹ್ಞೂ ರೀ ರವಿಚಂದ್ರ ಸರ್.
ಅದನ್ನ ಆಡು.
ಅದನ್ನ ಆಡ್ತೇನೆ.
ಬೇರೆ ಆಡ್ಗಿಡಿ.
ಏನಿಲ್ಲ ಸರ್, ನನ್ನ ಇಷ್ಟವಾದ ಸಾಂಗ್ ಅದು.
ನೀರು ಕುಡಿತೇನು?
ಅದು ಹ್ಞೂ ಸರ್.
ಹಾ, ಟ್ಯಾಂಕ್ ಫುಲ್ ಆಗೈತಿ, ನಾಳೆ ಚಂದ ಮಾಡ್ಬಾ.
ಏ ಬ್ಯಾಡ್ತೀರಿ, ಏ ಬ್ಯಾಡ್ತೀರಿ, ನಂಗೆ ನಿರರ್ಸಿಗಿಲ್ಲ.
ಬಾರಿ ಒಂದ್ ಗ್ಲಾಸ್ ಕುಡಿ. ಯಾಕ ಒಂದ್ ಗುಡು ಕುಡ್ಬೇಕಲ್ಲ?
ನಿಮ್ ನೀರು ಉಪ್ಪುದ ಬ್ಯಾಡ್ರಿ. ನಂಗೆ
ಸಕ್ಕರೆ ಹಾಕ್ಯ?
ನಂಗೆ ಶುಗರ್ ಐತ್ರಿ,
ಇಟ್ಟಿ ಪಿಲ್ಲವು
ಅದು ಮೊದ್ಲ ಬ್ಯಾಡ್ರಿ. ಪಿತಿ ಪಿತಿ ಬಾತ್ರೂಮಲ್ಲಿ ಲವಲಿ ಪಿತಿ
ಇನ್ನೇ ಮಾಡಿ.
ಇನ್ನೇನ್ರಿ? ಪಿತಿ ಪಿತಿ ಬಾತ್ರೂಮಲ್ಲಿ ಲವಲಿ ಪಿತಿ.
ಅಯ್ಯೋ ಚಂದ ಬಿದ್ದೆಪ್ಪ. ಏ ಕಿಸಮಂಗ್ರಿ, ಲವನ್ ಹೇಗೆ ಬಿದ್ದಿ?
ಹಾ ಸರ, ಹ್ಞೂನ್ರಿ.
ಹೋಕೆ ಬಾತ್ರೂಮ್ಗೆ ಪಕ್ಕಕ್ಕೆ ಬಿದ್ದಿದ್ದೆ ನಮಗನ.
ಸಾಂಗ್ ರೀ ಸರ್ ಅದು.
ಹಾಯ್, ನಾ ಬೇರೆ ಸಂಗ ಆಡು
ಹ್ಞೂ ಸರ, ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೀನಿ.
ಹಾಡು.
ನೀ ಮೀಟಿದ
ಹಾ, ಸೂಪರ್ ಸೂಪರ್, ಜೋರಾಗಿ ಚಪ್ಪಳಿ ಬರ್ಲಿ.
ನೀ ಮೀಟಿದ ನೀ ಮೀಟಿ ನಾ ಮೀಟಿದ ನಾ ಮೀಟಿದ ಇವ ಮೀಟಿದ ಇವ ಮೀಟಿ ಅವ ಮೀಟಿದ.
ಏನ್ ಮಾಡಕತ್ತಿಲ್ಲ?
ಸಾಂಗ್ ಹೇಳಕತ್ತೀನ್ರಿ.
ಹೊಯ್ಕೊಂಡಾಕ
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಬೆಳತನ ಮೀಟದ ಲಾಸ್ಟ್
ಹಾ ಸರ್.
ಚಂದ ಮೀಟದಿ ಬಿಡು ತಂಡಾಗ.
ಸರ ಸರ್ ಇದು ನಾ ಕಷ್ಟಪಟ್ಟು ಬರ್ದೆ ಸರ್.
ಬೇರೆ ಸಂಘ ಆಡ. ಆಡ, ಜೋರಾಗಿ ಚಪ್ಪಳಿ ಬರ್ಲಿ.
ಜೋರಿಗೆ ಕ್ಲಾಪ್ ಸರ್.
ಹಾ ಹಾ ಸತ್ಕಿತ್ತಿ.
ಏ ಇಲ್ರಿ ಸರ, ಧ್ವನಿ ಸರಳ ಮಾಡ್ಕೊಳತ್ರಿ.
ಹಾ ಹಾಡ.
ಏ ಏನ ಏ ನೋಡಿಲೆ.
ಹಲೋ ತಳ್ಳಿಲಿ
ಹೌದು ಕಲಾ.
ಅಣ್ಣ, ಸಲ್ಲಗವನು. ಹಲೋ, ಏ ತಳ್ಳಿಲಿ, ಸಲ್ ಸಲ್ ಏನ್ರಲ್ಲ ಅವನು.
ಹಾ ಸರ,
ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಕೇಳವಲ್ ಸೌಂಡ್
ಸೌಂಡ್ ಹೆಸ್ರದು ಸಾಂಗ್, ಸೌಂಡ್ ಹೆಸ್ರದು ನಾನ ಬರ್ದೀನಿ ಕಷ್ಟಪಟ್ಟು.
ಸಾಂಗ್ ನೀನ ಬರ್ದೇನು? ಇಷ್ಟಪಟ್ಟು ನಿಮ್ಮ ಮಾವ ಟ್ಯೂನಿಂಗ್ ಮಾಡ್ಯಾನ.
ಇವ್ರ್ ನೋಡಕ್ ಬರ್ಬೇಕಿತ್ರಿ.
ಆಗಲೇ ನೋಡಿನಲ್ಲಪ್ಪ, ಬರೀ ಬೊಂಕು ಬೊಂಕು.
ಹಾ ರೀ
ಎಷ್ಟು ಭಾಷೆ ಬರ್ತಾವಲ್ಲ?
ಸರ್, ನಂಗೆ ಕನ್ನಡ, ಇಂಗ್ಲಿಷ್, ಇಂಗ್ಲಿಷ್ ಅದ ಇಂಗ್ಲಿಷ್, ತೆಲುಗು, ಉರ್ದು, ಹಿಂದಿ ಬರ್ತೀರಿ ಸರ್ ನಂಗ.
ಹಾ ಇಂಗ್ಲೀಷ್ ಇಂಗ್ಲೀಷ್ ಹೇಳಿ ಸಾಯಿ. ಹಾ ಹಿಂದಿ ಬರ್ತಾ?
ಹಿಂದಾಗ ಏನ್ ಬೇಕ್ರ ಪೂಚ್ರ,
ಹಿಂದ್ಯಾಗ
ಏನ್ ಬೇಕ್ರ ಪೂಚ್ರ.
ನಾ ಪೂಸ್ಟ್ ನಾಳೆ ಗೀಸ್ತ.
ಹಾ ಸರ್, ನಾ ಗೀಸ್.
ಹಿಂದ್ಯಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ನಂತರ ನಾನು ಆ ಕೆಲಸ ಬಿಟ್ಟೀನಿ.
ಹಾ ರೀ ಸರ್, ನೀವ್ ಏನ್ ಕೇಳ್ರಿ ಹೇಳ್ರಿ?
ಅವಾಗ ಲಾಕ್ಡೌನ್ ಆಗಿತ್ತು, ಕೆಲಸ ಇದ್ದಿಲ್ಲ, ಅದನ್ನ ಮಾಡ್ತಿದ್ದೆ, ಈಗ ಬಿಟ್ಟಿನಿ.
ಅಲ್ಲ, ನೀವ್ ಏನ್ ಕೇಳ್ರಿ ಹೇಳ್ರಿ?
ಹಿಂದ್ಯಾಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ನಂತರ
ಈ ತರ ಅವು.
ಜೋರಾಗಿ ಚಪ್ಪಳ ಬರ್ಲಿ. ಹಲೋ,
ಹಾ ರೀ,
ಆಮೇಲೆ ಮಾಡಂತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಉತ್ತರಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ನೋಡು,
ಬರ್ರಿ. ಅದರ ಅವು.
ಫಸ್ಟ್ ಹೇಳ್ದಲ್ಲ ಕರೆಕ್ಟ್ ಐತಿ.
ಹಾ ರೀ,
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಉತ್ತರಕ್ಕೆ ಇಲ್ಲಿಂದ ಅಲ್ಲಿಗೆ ನೀ ದೊಡ್ಡ ಹಬ್ಬಾವೋ
ಅದರ ಅವು. ನೀ ದೊಡ್ಡ ಮಣ್ಮಕ್ಕಾವು
ಎಲ್ಲ ಚಿನಿಗೆ ಮಾಡಿಸಿಡ ಅವನ.
ಎಲ್ಲ ಹೂತಿ ಕಡ್ದವನು. ಏ ಬಾಯ್ ತಪ್ಪದಂದ್ರೆ ತಪ್ಪಾತ
ನಿನ್ನ ಕಾಲ್ ಮುಟ್ಟಿಗೆ ತಪ್ಪ ತಪ್ಪ
ಸರ. ನಾ ದೊಡ್ಡ ಮನಸ್ ಮಾಡಿ ಒಂದು ಮದ್ವೆ ಮಾಡ್ಕೋಬೇಕಂತ ಮಾಡೀನ್ರಿ.
ಬ್ಯಾಡ್ಲೆ ನೋಡು, ಮದ್ವಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಏ ಯಾಕ್ರಿ ಸರ? ಹಾ
ಮದ್ವಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ, ಮದ್ವಿ ಮಾಡ್ಕೊಂಡ್ರೆ ಎಲ್ಲ ಕಳ್ಕೊಂಡಂಗ.
ಏ ಗೊತ್ತು ಬಿಡ್ರಿ ಸರ, ಹುಡುಗಿಯರು ಮದುವೆಕ್ಕಿನ ಮುಂಚೆ ಸಂತೂರ್ ಮಮ್ಮಿ,
ಏನ ಮದುವೆಕ್ಕಿಂತ ಮುಂಚೆ,
ಸಂತೂರ್ ಮಮ್ಮಿ, ಧಾರವಾಡ ಎಮ್ಮಿ.
ಮದ್ವೆ ಆದ್ಮೇಲೆ ಮೇಡಮ್ ಅವ್ರ ನೋಡಿ ಹೇಳಕತ್ತೆ ನಮಗನ.
ಹಾ ರೀ,
ಮದ್ವಿ ಮಾಡ್ಕೊಂಡಂತಿ, ನಿನ್ನ ಮೂಗ ಈಟೈತಿ, ನಿನ್ನ ಮೂಗ ಈಟೈತಿ.
ಹಾ ರೀ, ಹಾ ರೀ, ಹಾ ರೀ.
ಇನ್ನು
ಏ ಏನ್ರಿ ಇದು? ಏ ಏನ್ರಿ ಇದು? ಏ ಏನ್ರಿ ಇದು? ನಮಸ್ಕಾರ ರೀ ಸರ.
ಯಾಕ್ಲೆ ಕಾಲಿ ನಮಸ್ಕಾರ ಮಾಡಕತ್ತಲ್ಲ, ಕೈಲಿ ಏನಾಗೈತಿ?
ಸರ, ಕೈಲೆ ಮೈಕ್ ಹಿಡ್ದೇನ್ರಿ,
ಬಲಗೈ ಏನೇನ್ ಮಾಡು.
ಅದ ಹಸರು ಹಿಡ್ದೇನ್ರಿ. ನಮಸ್ಕಾರ ರೀ ಸರ.
ನೀನು ಕಾಲೆಲ್ಲ ನಮಸ್ಕಾರ ಮಾಡಕ್ಕೆ ಬೇಸರಾಗಿಲ್ಲ ಮಗ.
ಹಾ ರೀ
ಲೂಸ್ ಪ್ಯಾಂಟ್ ಹಾಕಿದ್ ಒಳಗಿಂದೆಲ್ಲ ಕಾಣಕತ್ತೈತಿ.
ಸರ, ಅದು ಟೈಟಾಗಿ ಹೊಲ್ಸಿ ಹೊಲ್ಸಿ ಅದು ಔಷಧಾಗ ಹಂಗ ಹಾಕೊಂಬಂದ್ಬಿಟ್ಟಿನ ನಾನು.
ಕಾಮಿಡಿ ನಾಟಕ ಹೌದು.
ಏಯ್
ಜೋರಾಗಿ ಚಪ್ಪಾಳೆ ಬರ್ಲಿ.
ಸರ, ಇಷ್ಟೊತ್ತನ ನೀವೊಂದು ಪ್ರಶ್ನೆ ಕೇಳಿದ್ರಿ, ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ, ಕೇಳ್ರೆ ಸರ.
ಹಾ ಕೇಳು.
1940ರಾಗ
ಅಲ್ಲ, ಕವನ ಹೇಳಕ್ ಬರುತ್ತೆ?
ಕೇಳಿ ಕವನ ಹೇಳ್ತೇನ್ರಿ, ಹೇಳ್ತೇನ್ರಿ, ಹೇಳ್ರಿ.
ಹೇಳ.
ನಿಮ್ಮ ಹೆಸರು ಏನ್ರಿ?
ಮಾಲಾಶ್ರೀ.
ಸರ ಮಾಲಾಶ್ರೀ ಅಂತ್ರಿ ಸರ, ಮಾಲಾಶ್ರೀ
ನೀವು ಹೊಡಿಬೇಡ್ರಿ, ನೀವು ಹೊಡಿಬೇಡ್ರಿ.
ಅಲ್ರಿ, ಹೆಸರು ಮಾಲಾಶ್ರೀ ಅಂತ್ರಿ
ಕರ ಬಿದ್ದ ಹೇಳಿ.
ಸರ. ಈಗ ಹೇಳಕ್ ಹುರುಪ್ ಬಂತ್ ನೋಡ್ರಿ ನಂಗೆ ಸರ್.
ಹಾ
ಹೇಳ್ರಿ ಸರ. ರಾಗಿ ತಿಂದನೆ ಯೋಗಿ.
ತೆಳಗಿಳಿಸ ಮೊದಲು ಹೊಲಸು ಮಗನ.
ಈಗ ಇಲ್ರಿ ಸರ, ಸೇಂಟ್ ಹೊಡ್ಕೊಂಡ್ ಬಂದೇನ್ರಿ.
ಅವನ ಆಯ್ತು ಹೊಡಿತೀನಿ ಸೀಟ್.
ಸೇಂಟ್ ಅನ್ನೋದ್ರಿ ಸರ. ನಾ ಕವನ ಹೇಳು ಮುಂದಾಗ ವಾ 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 ಅನ್ರಿ.
ಹಾ ಏನ್ ಬಗ್ಗೆ?
ಹ? ವಾ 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 ಆ ವಾ ವಾ ಅಲ್ರಿ, ವಾ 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 ವಾ.
ಹಾ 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 ಹಾ
ಹಾ, ಸರ, ರಾಗಿ ತಿಂದನೆ ಯೋಗಿ, ಮ್ಯಾಗಿ ತಿಂದನೆ ರೋಗಿ.
ವಾ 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 ಹಾ
ಸರ, ರಾಗಿ ತಿಂದನೆ ಯೋಗಿ, ಮ್ಯಾಗಿ ತಿಂದನೆ ರೋಗಿ.
ವಾ ವಾ ವಾ
ಆ ಹುಡುಗಿ ನಂಬರ್ ಕೊಟ್ಟು ನೀವು ಮನೆಗೆ ಹೋಗಿ.
ವಾ. ಹುಡುಗಿ ನಂಬರ್ ತೋರಿಸ್ತೀನಿ ತಡಿ ಆಮೇಲೆ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ.
ಸರ, 1940ರಾಗ ಮಹಾತ್ಮ ಗಾಂಧಿರು ಒಂದು ಮಾತ್ರ ಏನ್ರಿ ಗೊತ್ತಿಲ್ಲ ಸರ?
ಗೊತ್ತಿಲ್ಲಪ್ಪ,
1940ರಾಗ ಮಹಾತ್ಮ ಗಾಂಧಿರು ಒಂದು ಮಾತ್ರ ಏನ್ರಿ ಗೊತ್ತಿಲ್ಲ
ಗೊತ್ತಿಲ್ಲ. ಸರಿ, ಹಣ್ಣು ಮುಚ್ಚರ ಒಳಗೆ ಚಡ್ಡಿ ಹಾಕಿಲ್ಲವ.
ಸರ? 1940ರಾಗ ಮಹಾತ್ಮ ಗಾಂಧಿರು ಒಂದು ಮಾತ್ರ ಏನ್ರಿ ಸರ್?
ಏ ಗೊತ್ತಿಲ್ಲ ಮಗನ, ಹೇಳ.
ಬರ್ಲಿ, ನಂಗೆ ಗೊತ್ತಿಲ್ರಿ ಅದು.
ಬರ್ತಾ 5 ನಿಮಿಷ. ಯಾಕ ಐದು ತಗೈತಿ ಯಾಕ?
ಇನ್ನೊಂದು ಪ್ರಶ್ನೆ ಲಾಸ್ಟ್.
ಲಾಸ್ಟ್ ನೋಡು, ಅಲ್ಲಿ ಒಬ್ಬ ಬಾಸ್ರಾಗಿ.
ಆಯ್ತು,
ಹಾ
ತಾನ
ನಾ ಹೇಳ್ದ ನೀವು ಮಾಡಿದ್ರ 1 ಲಕ್ಷ ರೂಪಾಯಿ ಕೊಡ್ತೀನಿ.
ಹಾ
ಮಾಡ್ತೀರಾ? ಇಲ್ಲಿ ಮುಂದೆ ಬರ್ರಿ,
ಇದು ಮುಗಿದ ಮ್ಯಾಗ ಆಕ್ಷೇಪಣೆ ಬಾಯ್ ಮಾಡಿದ ಹಾಕ್ಸೋಣ.
ಸರಿ.
ಮುಗಿದ ಮ್ಯಾಗ ಬಾಯ್ ಮಾಡಿದ ಹಾಕ್ಸೋಣ.
ಕಾಲಗಳು ಮಾಡ್ರಿ.
ಏ ಮಂದಿ ಅದಾರ,
ಆಯ್ತು ಮಾಡ್ರಿ.
ಮಂದಿ ಅದಾರ್ಲೆ.
ಏ, ನಂಗೆ ಮಂದಿಗೆ ಹಸಿರು ಅನ್ಸತ್ರಿ. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
ಸಾಕ್ತ ಸಾಕ್ತ ಸಾಕ್. ವಿನ್ಯ ಆ ಕೆಲಸ ಬಿಟ್ಟಿನಿಲೇ.
ಹಾ ಸರ, ಮತ್ತೆ ನಾವು ಮಾಡ್ತಿದ್ದೀವಿ ಬಿಟ್ಟು ತಗೋರಿ. ಇನ್ನೊಂದ್ ಸ್ವಲ್ಪ.
ಸಾಕ್ತ.
ಈಗ ನನ್ನ ಬಿಡು ಕಾಶಿ ಹೋಗ್ಬೇಕು.
ಏನ್ ದೊಡ್ಡಗದ ಹೇಳಿದ ಮಗ
ಯಾರ್ದ ನಿಂದ್ರು ಮರಿ, ಯಾಕೆ ಬಡ್ಕೋತೀರಿ ನೀವು? ಏಟ್ ಕುಂಡ್ತೀರಿ? ಅದ ಅಂತೀನಿ ಎಷ್ಟು.
ಪುಣ್ಯ.
ಹಾ ರೀ,
ಇದೇನು ಬಹುಶಃ ಒಣಕೋಬೇಕಂತ ಮಗನ.
ಇಲ್ರಿ
ಸೌಂಡ್ ಭಾರಿ ಬರ್ತಪ್ಪ. ಓಕೆ, ಜೋರಾಗಿ ಚಪ್ಪಳ ಬರ್ಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ.